ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯತ್ರಿ ಅಕ್ಕ ಮಹಾದೇವಿಯವರ ಒಂದು ಒಂದು ತುಂಬಾನೇ ಗಹನವಾದ ವಚನವನ್ನ ಸ್ವಲ್ಪ ಒಳಹೊಕ್ಕು ನೋಡೋಣ ಅಂತ.
ಖಂಡಿತ. ಇದು ಅಕ್ಕಮಹಾದೇವಿಯವರ ಚಿಂತನೆಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ.
ನಮ್ಮ ಇವತ್ತಿನ ಈ ಚರ್ಚೆ ಇದು ಅಕ್ಕಮಹಾದೇವಿ ವಚನ ವಿಶ್ಲೇಷಣೆ ಅನ್ನೋ ಒಂದು ಮೂಲದಿಂದ ಆಯ್ದ ಭಾಗದ ಮೇಲಿದೆ. ಮುಖ್ಯವಾಗಿ ಈ ವಚನದಲ್ಲಿರೋ ಆಂತರಿಕ ಶಕ್ತಿ ಮತ್ತೆ ಆ ಸ್ವಾವಲಂಬನೆಯ ಸಾರ ಇದೆಯಲ್ಲ, ಅದನ್ನ ಗ್ರಹಿಸೋಣ ಅನ್ನೋದು ನಮ್ಮ ಗುರಿ.
ಸರಿ.
ಮೊದಲು ಆ ವಚನವನ್ನ ಕೇಳೋಣ, ಆಮೇಲೆ ಅದರ ಬಗ್ಗೆ ಮಾತಾಡೋಣ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕಯ, ಕ್ಷಮೆ ಧಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೇಕಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕಯ ಚನ್ನಮಲ್ಲಿಕಾರ್ಜುನ.
ಬಹಳ ನೇರವಾದ ಪ್ರಶ್ನೆಗಳು.
ಹೌದು, ನೇರವಾಗಿ ನಮ್ಮನ್ನ ಚಿಂತನೆಗೆ ಹಚ್ಚುತ್ತೆ ಅಲ್ವಾ? ಸರಿ, ಮೊದಲನೇ ಸಾಲ್ ತಗೊಳ್ಳೋಣ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕಯ. ಇಲ್ಲಿ ಉಸುರಿನ ಪರಿಮಳ ಅಂದ್ರೆ ಏನ್ ಹೇಳ್ಬೋದು? ನಮ್ಮ ಒಳಗಿನ ಒಂದು ಸಹಜ ಸತ್ವ, ನಮ್ಮ ಜೀವಶಕ್ತಿ ಅಂತಾನ?
ಹೌದು, ಅದನ್ನೇ ನಮ್ಮ ಆಂತರಿಕ ಸಾರ, ಒಂದ್ ರೀತಿ ಎಸೆನ್ಸ್ ಅಂತೀವಲ್ಲ, ಅದು ನಮ್ಮಲ್ಲೇ ಈ ಒಂದು ಸೌಂದರ್ಯ, ಈ ಪರಿಮಳ ಇರುವಾಗ ಹೊರಗಿನ ಕುಸುಮ ಅಂದ್ರೆ ಹೂವು ಅಥವಾ ಬೇರೆ ಬಾಹ್ಯ ಅಲಂಕಾರಗಳು, ವಸ್ತುಗಳು, ಅವುಗಳ ಮೇಲೆ ಯಾಕೆ ಅವಲಂಬನೆ ಬೇಕು ಅಂತ ಕೇಳ್ತಿದ್ದಾರೆ.
ಅಂದ್ರೆ ಹೊರಗಿನ ವಸ್ತುಗಳಿಂದ ಸಿಗೋ ಮೌಲ್ಯವನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಅತ್ತ.
ಖಂಡಿತವಾಗಿಯೂ. ಇಲ್ಲಿ ಸಹಜವಾದ ಆಂತರಿಕವಾದ ಮೌಲ್ಯಕ್ಕೆ ಎಷ್ಟು ಒತ್ತು ಕೊಡ್ತಿದ್ದಾರೆ ಅನ್ನೋದು ಮುಖ್ಯ. ನಮ್ಮ ಒಳಗಿನ ಸತ್ವವೇ ಮುಖ್ಯವಾದ್ರೆ ಹೊರಗಿನ ಆಡಂಬರಗಳೆಲ್ಲ ಅವು ಅಷ್ಟು ಮುಖ್ಯ ಅಲ್ಲ, ಅವು ಗೌಣ ಅಂತ ಹೇಳಿದಾಗೆ.
ಇದು ತನ್ನಲ್ಲೇ ತಾನು ಪೂರ್ಣ ಅನ್ನೋ ಒಂದು ಭಾವಕ್ಕೆ ನಮ್ಮನ್ನ ಕೊಂಡೊಯ್ಯುತ್ತೆ.
ಹೌದು, ಸಾಮಾನ್ಯವಾಗಿ ನಾವು ಹೊರಗಿನಿಂದ ಬರೋ ಮೆಚ್ಚುಗೆಗೆ ಕಾಯ್ತೀವಿ, ಆದ್ರೆ ಅಕ್ಕ ಅದನ್ನ ಬೇಡ ಅಂತಿದ್ದಾರೆ.
ಈ ಆಂತರಿಕ ಸ್ವಾವಲಂಬನೆಯ ವಿಚಾರ ಇದೆಯಲ್ಲ, ಇದು ಮುಂದಿನ ಸಾಲಲ್ಲಿ ಇನ್ನೂ ಸ್ಪಷ್ಟವಾಗುತ್ತೆ ಅಲ್ವಾ? ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ ಅಂತ. ಕ್ಷಮೆ, ಆಮೇಲೆ ದಮೆ ಅಂದ್ರೆ ಆತ್ಮನಿಗ್ರಹ, ಶಾಂತಿ ಸೈರಣೆ ಅಂದ್ರೆ ಸಹನೆ. ಈ ಗುಣಗಳು ಇವೆಲ್ಲ ಆಂತರಿಕವಾದವು, ಇವೇ ನಿಜವಾದ ಸಮಾಧಾನಕ್ಕೆ ದಾರಿ ಅಂತ ಅಕ್ಕ ಹೇಳ್ತಿದ್ದಾರೆ.
ಕರೆಕ್ಟ್.
ಇವು ನಮ್ಮೊಳಗೆ ಇದ್ದಾಗ ಒಂದು ನಿರ್ದಿಷ್ಟ ಸ್ಥಿತಿ ಅಥವಾ ಕ್ರಿಯೆ, ಅಂದ್ರೆ ಸಮಾಧಿ ಅನ್ನೋ ಒಂದು ಬಾಹ್ಯ ಆಚರಣೆ ತರ ಇದೆಯಲ್ಲ, ಅದರ ಅವಲಂಬನೆ ಯಾಕೆ ಬೇಕು?
ಅದು ಒಂದು ಕುತೂಹಲಕಾರಿ ಪ್ರಶ್ನೆಯನ್ನು ಕೇಳುತ್ತೆ. ಅಂದ್ರೆ ನಿಜವಾದ ಆಧ್ಯಾತ್ಮಿಕ ಶಾಂತಿ ಇದೆಯಲ್ಲ, ಅದನ್ನ ಕೇವಲ ಕ್ರಿಯೆಗಳಿಂದ ಅಥವಾ ಆಚರಣೆಗಳಿಂದ ಸಾಧಿಸೋಕಾಗಲ್ಲ. ಬದಲಿಗೆ ಆಂತರಿಕ ಗುಣಗಳನ್ನ ಬೆಳೆಸ್ಕೊಳ್ಳೋದ್ರಿಂದ ಮಾತ್ರ ಸಾಧ್ಯ ಅಂತ ಹೇಳದಾಗೆ.
ಹೌದು.
ಆದರೆ ಇಲ್ಲಿ ಒಂದು ಸಣ್ಣ ವಿಚಾರ ಇದೆ. ಬಹುಶಃ ಅಕ್ಕ ಸಮಾಧಿಯನ್ನೇ ಪೂರ್ತಿ ತಿರಸ್ಕರಿಸ್ತಿಲ್ಲವೇನೋ? ಅನೇಕರಿಗೆ ಆ ಆಂತರಿಕ ಗುಣಗಳನ್ನ, ಅಂದ್ರೆ ಶಾಂತಿ, ಕ್ಷಮೆ, ಇದನ್ನೆಲ್ಲ ಬೆಳೆಸ್ಕೊಳ್ಳೋಕೆ ಧ್ಯಾನ ಅಥವಾ ಸಮಾಧಿಯಂತ ಅಭ್ಯಾಸಗಳು ಸಹಾಯ ಮಾಡಬಹುದಲ್ವಾ?
ಓ ಹೌದು, ನೀವು ಹೇಳೋದು ಸರಿ. ಬಹುಶಃ ಆ ಅಭ್ಯಾಸವನ್ನಲ್ಲ, ಆದ್ರೆ ಆ ಸ್ಥಿತಿಗೆ, ಅಂದ್ರೆ ಸಮಾಧಿ ಸ್ಥಿತಿಗೆ ಅಂಟ್ಕೊಂಡು ಅದೇ ಕೊನೆ ಅಂತ ತಿಳಿದುಕೊಳ್ಳೋದನ್ನ ಅವರು ಪ್ರಶ್ನಿಸ್ತಿರಬಹುದೇನೋ.
ಅದೇ ಇರಬಹುದು. ಅದನ್ನೇ ಅಂತಿಮ ಗುರಿ ಅನ್ಕೋಬೇಡಿ ಅನ್ನೋ ಧ್ವನಿ ಇರಬಹುದು.
ಸರಿ, ಇನ್ನು ಕೊನೆಯ ಸಾಲು, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕಯ್ಯ ಚನ್ನಮಲ್ಲಿಕಾರ್ಜುನ. ಲೋಕವೇ ತಾನೂ ಆಗೋದು ಅಂದ್ರೆ?
ಅದು ನಾನು ಬೇರೆ, ಜಗತ್ತು ಬೇರೆ ಅನ್ನೋ ಭಾವನೆ ಹೋಗಿ ಎಲ್ಲದರ ಜೊತೆ, ಇಡೀ ಸೃಷ್ಟಿ ಜೊತೆ ಒಂದಾಗೋ ಅನುಭವ, ಒಂದು ರೀತಿ ಅದ್ವೈತ ಸ್ಥಿತಿ.
ಓಕೆ, ಎಲ್ಲವೂ ತಾನೇ ಆದಾಗ ಅಲ್ಲಿ ಪ್ರತ್ಯೇಕತೆನೇ ಇರಲ್ಲ.
ಹೌದು, ದ್ವಂದ್ವಗಳೇ ಇರಲ್ಲ.
ಹಾಗಿದ್ದಾಗ ಭೌತಿಕವಾಗಿ ನಾವು ಬೇರೆಯಾಗಿರೋ ಏಕಾಂತ, ಆ ಸಾಲಿಟ್ಯೂಡ್ ಅನ್ನೋದರ ಅಗತ್ಯ ಏನಿದೆ ಅಂತ ಕೇಳ್ತಿದ್ದಾರೆ.
ಇದು ಏಕಾಂತದ ಕಲ್ಪನೆಯನ್ನೇ ಬೇರೆ ರೀತಿ ನೋಡುವಂತೆ ಮಾಡುತ್ತೆ. ಅಂದ್ರೆ ಫಿಸಿಕಲ್ ಆಗಿ ಒಬ್ಬರೇ ಇಲ್ಲದು ಒಂದು ಸಾಧನ ಆಗಿರಬಹುದು, ಆದರೆ ಅದೇ ಅಂತಿಮ ಅಲ್ಲ.
ನಿಜ.
ನಿಜವಾದ ಏಕಾಂತ ಅನ್ನೋದು ಎಲ್ಲರೊಂದಿಗೆ ಎಲ್ಲದರೊಂದಿಗೆ ಆಂತರಿಕವಾಗಿ ಒಂದಾಗೋ ಅನುಭವ. ಅದು ಯಾವ ಸ್ಥಳ ಅಥವಾ ಪರಿಸ್ಥಿತಿ ಮೇಲೆ ನಿಂತಿಲ್ಲ, ಅದು ಪೂರ್ತಿ ಒಳಗಿನ ಅನುಭವ.
ಎಲ್ಲವನ್ನೂ ಒಳಗೊಂಡ ಮೇಲೆ ಇನ್ನ ಯಾವುದರಿಂದ ಪ್ರತ್ಯೇಕವಾಗಿರೋಕೆ ಸಾಧ್ಯ ಅಲ್ವಾ?
ಕರೆಕ್ಟ್, ಯಾವುದರಿಂದ ದೂರ ಇರೋದು.
ಹಾಗಾದ್ರೆ ಈ ಎಲ್ಲಾ ಪ್ರಶ್ನೆಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಇದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು.
ಬೇಸಿಕಲಿ ಹೊರಗಿನ ವಸ್ತುಗಳು ಅಂದ್ರೆ ಹೂವು, ಅಥವಾ ಹೊರಗಿನ ಆಚರಣೆಗಳು ಅಂದ್ರೆ ಸಮಾಧಿ, ಅಥವಾ ಹೊರಗಿನ ಪರಿಸ್ಥಿತಿ ಅಂದ್ರೆ ಭೌತಿಕ ಏಕಾಂತ, ಇವುಗಳ ಮೇಲಿನ ಅವಲಂಬನೆಗಿಂತ ನಮ್ಮ ಒಳಗಿರುವ ಶಕ್ತಿ ಅಂದ್ರೆ ನಮ್ಮ ಉಸುರು, ನಮ್ಮ ಜೀವಶಕ್ತಿ.
ಆಮೇಲೆ ನಮ್ಮ ಗುಣಗಳು, ಕ್ಷಮೆ, ದಮೆ, ಶಾಂತಿ, ಸಹನೆ.
ಹೌದು, ಮತ್ತೆ ಆ ಎಲ್ಲದರ ಜೊತೆ ಒಂದಾಗೋ ಭಾವ ಇದೆಯಲ್ಲ, ಈ ಆಂತರಿಕ ಗುಣಗಳನ್ನೇ ಬೆಳೆಸಿಕೊಳ್ಳೋದು ಶ್ರೇಷ್ಠ. ಅದೇ ನಿಜವಾದ ಆಧ್ಯಾತ್ಮಿಕ ದಾರಿ ಅಂತ ಅಕ್ಕ ತುಂಬಾ ದೃಢವಾಗಿ ಹೇಳ್ತಿದ್ದಾರೆ ಅನ್ನಿಸ್ತೆ.
ನಿಖರವಾಗಿ ಈ ವಚನದ ತಿರುಳು ಅದುವೇ. ನಿಜವಾದ ಆಧ್ಯಾತ್ಮಿಕ ಸಂಪತ್ತು, ನಿಜವಾದ ಶಾಂತಿ ಹೊರಗಿನ ಯಾವುದೋ ಅವಲಂಬನೆಯಿಂದ ಬರೋಲ್ಲ. ಬದಲಿಗೆ ನಮ್ಮ ಅಂತರಂಗದ ಅರಿವಿನಿಂದ, ನಮ್ಮ ಸದ್ಗುಣಗಳನ್ನ ಬೆಳೆಸಿಕೊಳ್ಳೋದ್ರಿಂದ ಬರುತ್ತೆ.
ಹೂವು, ಸಮಾಧಿ, ಏಕಾಂತ ಇವೆಲ್ಲ ಹೊರಗಿನ ಸಂಕೇತಗಳಷ್ಟೇ ಅಥವಾ ಸಾಧನಗಳು ಅಷ್ಟೇ. ನಿಜವಾದ ಸತ್ವ ಅದು ನಮ್ಮಲ್ಲೇ ಇದೆ.
ಈ ಮಾತುಕತೆ ಮುಗಿಸುವಾಗ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತ.
ಈಗ ಆಂತರಿಕ ಗುಣಗಳೇ ಮುಖ್ಯ ಅಂತ ನಮ್ಗೆಲ್ಲ ಗೊತ್ತಾಯ್ತು. ಈ ವಚನದ ತತ್ವವನ್ನ ಅರ್ಥ ಮಾಡ್ಕೊಳ್ಳೋದು ಸರಿ. ಆದ್ರೆ